ಏ ದೋಸ್ತ,
ಇದು ಸೌಂಡು, ಇದು ಬೇಕಾಗಿರೋದು. ಇನ್ನೊಂದ್ಸರಿ ದೋಸ್ತನ.
ಯವ್ವ ಬೇ, ಹಂಪಿ ಉತ್ಸವಕ್ಕೆ ಬಂದಿನಿ ಬೇ. ಹಾ.
Yes, ready.
Ice.
ಮೊದಲಿಗೆ ಶಿಶುನಾಳ ಶರೀಫಜ್ಜವರ ಒಂದು ಹಾಡು. ಒಂದ್ಸರಿ ಚಪ್ಪಾಳೆ ಬರಲಿ ಜೋರಾಗಿ ನಮ್ಮ ಹನುಮಂತನಿಗೆ. ಸಂತ ಶಿಶುನಾಳ ಶರೀಫಜ್ಜವರ ಹಾಡು.
ಹಾ, ಶಿವಶಂಭ ಅಲ್ಲ, ಕೇಳೋ ಜಾಣ ಶಿವದನ.
ಎಸ್, ಕೇಳೋ ಜಾಣ.
ಅಣ್ಣ ಹಿಡಿ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೇಳೋ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡೋ, ಹಸಿದು ಬಂದವರಿಗೆ ಅನ್ನವ ನೀಡೋ, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ಹುಲೇ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಸೊಕ್ಕವ ಸುಟ್ಟು ಬೂದಿಯ ಮಾಡೋ, ಗರ್ವ ಎಂಬುವ ಹರಣವ ಮಾಡೋ, ಸಿಟ್ಟು ಬಂದಾಗ ನಿಧಾನ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ.
ಲಾಭವ ನೋಡಿ ವ್ಯಾಪಾರ ಮಾಡೋ, ಓ ಓ ಲಾಭವ ನೋಡಿ ವ್ಯಾಪಾರ ಮಾಡೋ, ಬೆಳ್ಳ ಬೆಳತನ ಲೆಕ್ಕವ ಮಾಡೋ, ಸ್ನೇಹ ಕಂಡಲ್ಲಿ ವಸ್ತಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು
ನೋಡಣ್ಣ.
ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ತಂದೆ ತಾಯಿಯ ಸೇವೆಯ ಮಾಡೋ, ತಂದೆ ತಾಯಿಯ ಸೇವೆಯ ಮಾಡೋ, ಮೋಕ್ಷ ಮಾರ್ಗದ ಹಾದಿಯ ಹಿಡಿಯೋ, ಶಿಶುನಾಳ ದೀಶನ ಪಾದಕ ಹೊಂದಣ್ಣ. ಏ ಹುಲೇ, ನಿನ್ನೊಳಗ ನೀನು ತಿಳಿದು ನೋಡಣ್ಣ,
ನಿನ್ನೊಳಗ ನೀನು ಇಳಿದು ನೋಡಣ್ಣ.
ಕೇಳು ಜಾಣ ಶಿವ ಧ್ಯಾನ ಮಾಡಣ್ಣ,
ನಿನ್ನೊಳಗ ನೀನು ಇಳಿದು ನೋಡಣ್ಣ, ನಿನ್ನೊಳಗ ನೀನು ಇಳಿದು ನೋಡಣ್ಣ, ನಿನ್ನೊಳಗ ನೀನು ಇಳಿದು ನೋಡಣ್ಣ.
ಹಾ, ಯಾರು ಬರಲ್ಲ ಮಾತಾಡ್ಸಕ?
ಎಸ್ ಹನುಮಂತಣ್ಣ, ಎಲ್ಲರೂ ಕೂಡ ಮಾತಾಡಕ್ ಕಾಯ್ತಾ ಇದ್ರ ನನ್ನ ಜೊತೆ. ನೀನು ಒಂದೊಂದು ಮಾತು ಹೇಳಿದ್ರು ಮುತ್ತು ಅವ್ರಿಗೆ ಹನುಮಂತಣ್ಣ.
ಹಂಗೇನಿಲ್ಲ.
ನೋಡಿ, ನೀ ಹಾಡು ಎಷ್ಟು ಚೆನ್ನಾಗಿ ಹೇಳ್ತೀರೋ ಅಷ್ಟೇ ಒಂದೊಂದು ಮಾತು ಹೇಳಿದ್ರು ಕೂಡ ಅವರೆಲ್ಲರೂ ಕೂಡ ಹುಲಿಯ ಹುಲಿಯ ಹುಲಿ ಹೇಳೋಣ, ಹುಲಿ ಏಳು ಹುಲಿ ಅಂತ ಕಾಯ್ತಾ ಇರ್ತಾರಣ್ಣ. ನೋಡಿ ಅಲ್ಲಿ ಈ ಕಡೆಯಿಂದ ಬಂತು. ಅಲ್ಲ ಅಣ್ಣ, ನೀವು ಬಿಗ್ ಬಾಸ್ ಅಲ್ಲಿ ಅಷ್ಟು ದಿವಸ ಇದ್ರಲ್ಲ, ಏನ್ ಅನ್ಸಾಯ್ತು? ಆಚೆ ಬರ್ಬೇಕಂತ ಅನಿಸ್ತಾಯ್ತಾ ಅಥವಾ ಪರವಾಗಿಲ್ಲ ಏನೋ ಅಷ್ಟು ದಿವಸ ನಡೀಲಿ ಅಂತ ಅನಿಸ್ತಾಯ್ತಾ? ಬಿಗ್ ಬಾಸ್ ಅಲ್ಲಿ ಇದ್ರಲ್ಲ, ಬೇಗ ಎಷ್ಟು ಬೇಗಾದ್ರು ಮನೆಗೆ ಹೋದ್ರೆ ಸಾಕಪ್ಪ ಅಂತ ಅನ್ನಿಸ್ತಾ ಆಯ್ತಾ, ಇನ್ನು ಸ್ವಲ್ಪ ದಿವಸ ಇರ್ಬೇಕಂತ ಅನ್ನಿಸ್ತಾ ಆಯ್ತಾ ನಿಮಗೆ?
ಅಣ್ಣ ಹಾಂ, ಹಂಗೇನಿಲ್ಲ, ಅಲ್ಲಿ ನಡೀತೈತಿ ಇಲ್ಲಿ ನಡೀತೈತಿ.
ನೆಕ್ಸ್ಟ್ ಶ್ರೀರಾಮ್ ಕಾಸ ಸರ್, ನೆಕ್ಸ್ಟ್ ಹಾಡು ಆಡ್ಲಿಕ್ಕೆ ರೆಡಿ ಆಗ್ತಾವ್ರೆ ನಮ್ಮ ಹನುಮಂತಣ್ಣ.
ಎಸ್ ಎಸ್, ಬಡತನದ ಮನಿಯೊಳಗ ಹೆಣ್ಣು ಹುಟ್ಟಬಾರದು, ಈ ಹಾಡು ಕೂಡ ತುಂಬಾ ಫೇಮಸ್ ಆಗಿರುವಂಥದ್ದು. ನಾವೆಲ್ಲ.